ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಶಿರಾ ನಗರದಲ್ಲಿ 9ನೇ ವರ್ಷದ ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮ ಇವತ್ತು ಸುಮಾರು ಬೆಳಗ್ಗೆ 10:30ಯಿಂದ ಸಾಯಂಕಾಲ 8 ಗಂಟೆವರೆಗೂ ವಿಜೃಂಭಣೆ ನಡೀತಾ ಐತೆ. ಇಲ್ಲಿ ಯಾವುದೇ ಒಂದು ಭೇದವಿಲ್ಲದೇ ನಾವೆಲ್ಲರೂ ಅಣ್ಣ ತಮ್ಮಂದಿರಂತ ಹೋಗ್ಕೊಂಡು ಇವತ್ತು ವಿಜೃಂಭಣೆಯಿಂದ ನಮ್ಮೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿ ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಸೂಡಾ ಅಧ್ಯಕ್ಷರಾಗಿರ್ತ ಸ್ನೇಹಿತರಾಗಿರ್ತ ಮಂಜುನಾಥಿದ್ದಾರೆ, ನಗರಸಭಾ ಸದಸ್ಯರು ರಂಗನಾಥ್, ಕೃಷ್ಣಮೂರ್ತಿ, ನೂರಿ, ನಮ್ಮ ನಾಗರಾಜು, ನಮ್ಮ ಲಕ್ಷ್ಮೀನಾರಾಯಣ, ಹೆಸರು ಅಬೀರ್ ಖಾನು, ಮತ್ತೆಲ್ಲ ನಮ್ಮ ಹರೀಶು ಮತ್ತು ಉಮೇಶ್ ಅವರು, APMC ಹದ್ಮತ್ ಕಾರು ಎಲ್ಲರೂ ನಮ್ಮ ಬಾಂಧವರು ನಮ್ಮ ಜೊತೆಲಿದ್ದಾರೆ. ಯಾಕೆಂದರೆ ನಾವು ಒಂದು ದೇಶಕ್ಕೆ ಮಾದರಿ ಆಗ್ಬೇಕು ಇವತ್ತು. ಯಾಕೆಂದರೆ ನಾವು ಕೆಲವು ಹಿತಕರ ಘಟನೆ ನಡೆದು ಸುಮ್ಮನೆ ಯಾವುದೋ ಒಂದು ಜಾತಿ ಮೇಲೆ ತಂದಿಕ್ಕೋದು, ಅವ್ರು ಸರಿಯಿಲ್ಲ ಇವ್ರು ಸರಿಯಿಲ್ಲ ಅನ್ನೋದು, ಇವೆಲ್ಲ ತಾತ್ಕಾಲಿಕ ಜನ. ಇವತ್ತು ನೋಡು, ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಹಿಂದೂ ಗಣಪತಿ ಅಂದರೆ ಅವರು ದೇವರಿದ್ದಂಗೆ, ನಮಗೂ ಅವರು ದೇವರಿದ್ದಂಗೆ. ಅದಕ್ಕೆ ಎಲ್ಲರೂ ಸಹಕಾರ ಕೊಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ದೇವರು ವಿಘ್ನೇಶ್ವರ ನಮ್ಮೆಲ್ಲರೂ ಒಳ್ಳೇದು ಮಾಡಲಿ ಮತ್ತು ಈ ಶಿರಾ ನಗರದ ಇನ್ನೂ ಅಭಿವೃದ್ಧಿ ತಗೊಂಡೋಗ್ಬೇಕು ನಾವೆಲ್ಲರೂ ಸೇರ್ಕೊಂಡು. ಯಾಕೆಂದರೆ ಬೇರೆ ಎಲ್ಲ ಮದ್ದೂರು, ಮಂಡ್ಯ, ನಾಗಮಂಗಲ ಆಗಬಾರ್ದು ನಮ್ಮ ಸಿರಾ ಯಾವತ್ತಲೂ. ನಾವೆಲ್ಲರೂ ಒಗ್ಗಟ್ಟಿದ್ದಾಗ ಮಾತ್ರ ಸಿರಾ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ನಗರಸಭೆ ಇವತ್ತು ಸ್ಥಾಪನೆ ಇಲ್ಲಿ 15-20 ವರ್ಷ ಆಗಿದೆ. ಇನ್ನೂ ಅಭಿವೃದ್ಧಿ ಆಗ್ಬೇಕು ನಮಗೆ. ಅಭಿವೃದ್ಧಿ ಆಗಬೇಕಾದ್ರೆ ಸರ್ಕಾರಗಳು ಹೆಚ್ಚಿನ ಅನುದಾನ ಕೊಡಬೇಕಾಗತ್ತೆ. ಆ ವಿಘ್ನೇಶ್ವರ ನಮಗೆಲ್ಲರೂ ಒಳ್ಳೇದು ಮಾಡಲಿ. ಮತ್ತು ಇವತ್ತು ಏನು ನಮ್ಮ ಗಣಪತಿ ವಿಸರ್ಜನೆ ಸುಸೂತ್ರ ನಡೀತಾ ಐತೆ. ಮುಂದೆ ಈಗ ಇನ್ನೇನು ಕೆಲವೇನು ಒಂದು 9-10 ಗಂಟೆಯಲ್ಲಿ ಸ್ವಾಮಿ ವಿಸರ್ಜನೆ ಆಗ್ತಾ ಇದ್ದಾರೆ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಬೇಡ್ಕೊಂಡು ನಿಮಗೆಲ್ಲರೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಶಿರಾ ನಗರದಲ್ಲಿ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಸಾವಿರಾರು ಜನ ಭಕ್ತಾದಿಗಳು ಸೇರಿ ಹಿಂದೂ ಗಣಪತಿಯನ್ನು ವಿಸರ್ಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಸಂಖ್ಯಾತ ಭಕ್ತರು ಅವರ ಉತ್ಸಾಹಕ್ಕೆ ಕೊನೆಯೇ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಎಲ್ಲರೂ ಕೂಡ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾರೆ. ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕೂಡ ನಾನು ಕೂಡ ಬಂದು ಭಾಗಿಯಾಗಿದ್ದೇನೆ. ಒಂದು ಮಹಾಗಣಪತಿ ಅಂತ ಹೇಳಿದ್ರೆ ಅದೊಂದು ಭಾವೈಕ್ಯ ಐಕ್ಯತೆ ಇರ್ತಕ್ಕಂಥ ದೇವರು. ಜಾತಿ ಜನಾಂಗವನ್ನು ಧರ್ಮವನ್ನು ಮೀರಿ ಎಲ್ಲರೂ ಕೂಡ ಭಕ್ತಿಯಿಂದ ಪೂಜಿಸ್ತಕ್ಕಂಥ ಮಹಾಗಣಪತಿ. ಸರ್ವ ವಿಘ್ನ ವಿನಾಯಕ ಸರ್ವ ವಿಘ್ನವನ್ನು ವಿನಾಶ ಮಾಡುವಂಥ ವಿಘ್ನೇಶ್ವರನ ವಿಸರ್ಜನಾ ಕಾರ್ಯಕ್ರಮ ಇಡೀ ದೇಶಾದ್ಯಂತ ಅತಿ ವಿಜೃಂಭಣೆಯಿಂದ ನಡೀತದೆ. ಅದೇ ರೀತಿ ಸಿರಾದಲ್ಲೂ ಕೂಡ ನಡೀತಾ ಇದೆ. ಅದಕ್ಕೆ ಎಲ್ಲರೂ ಕೂಡ ಯುವಕ ಯುವಕತಿಯರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ಹೇಳಿ, ನಾವೆಲ್ಲರೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡೀದೇ ಇರತಕ್ಕಂಥ ರೀತಿಯಲ್ಲಿ, ಯಾವುದೇ ರೀತಿ ನೋವುಗಳು ನಡೀದೇ ಇರತಕ್ಕಂಥ ರೀತಿಯಲ್ಲಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ವಿಘ್ನೇಶ್ವರನ ವಿದಾಯವನ್ನು ಹೇಳುವಂಥ ಕೆಲಸವನ್ನು ಮಾಡಬೇಕು. ಗಣಪತಿಯನ್ನು ವಿಸರ್ಜನೆ ಮಾಡಬೇಕಾದಾಗ ಎಲ್ಲ ಒಂದು ಕಡೆಗೆ ಈ ನಾಡಿಗೆ ಸಮೃದ್ಧಿ, ಒಳ್ಳೆಯ ಮಳೆ ಬೆಳೆಯನ್ನು ಕೊಟ್ಟು ನಮ್ಮನ್ನೆಲ್ಲರ ಹರಸುವಂಥ ಕೆಲಸವನ್ನು ವಿಘ್ನೇಶ್ವರ ಮಾಡಲಿ ಅಂತೇಳಿ ನಾನು ಹಾರೈಸ್ತೇನೆ, ಪ್ರಾರ್ಥಿಸ್ತೇನೆ.
ಶಿರಾ ನಗರದಲ್ಲಿ 9ನೇ ವರ್ಷದ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ನಮ್ಮ ನಾಯಕರಾದಂಥ TB Jayachandra ಸಾಹೇಬರ ನೇತೃತ್ವದಲ್ಲಿ ಇವತ್ತೇನು ಅದ್ಧೂರಿಯಾಗಿ ಮೆರವಣಿಗೆ ಬರ್ತಾ ಇದೆ. ಆ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಸಾಹೇಬ್ರ ಜೊತೆಗೆ ನಾವು, ಅಧ್ಯಕ್ಷರು, ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ಇವತ್ತು ಈ ಒಂದು ವಿಸರ್ಜನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಈ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸುವುದೇನೆಂದರೆ, ಎಲ್ಲರೂ ಪ್ರೀತಿಯಿಂದ, ಶಾಂತಿ ಪ್ರೀತಿಯಿಂದ, ಸಹನೆಯಿಂದ ಎಲ್ಲರನ್ನು ಈ ಗಣೇಶ ವಿಸರ್ಜನೆಯಲ್ಲಿ ಭಾಗವಹಿಸಿ ಎಲ್ಲರೂ ಪ್ರೀತಿಯಿಂದ ನಡ್ಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ.
ದಿವಸ ಏನು 9ನೇ ವರ್ಷದ ಹಿಂದೂ ಮಹಾಗಣಪತಿ ಏನು ಸಂಪನ್ನಗೊಳ್ತಿದೆ, ನಿಜಕ್ಕೂ ಕೂಡ ಶಾಂತಿಯುತವಾಗಿ ಈಗ ನಮ್ಮ ನಾಯಕರು ಹೇಳ್ದಂಗೆ ಬೆಳಿಗ್ಗೆ 10 ಗಂಟೆ ಕಮೆನ್ಸ್ ಆಗಿದ್ದು ಇವತ್ತೇನು ದರ್ಗಾ ಸರ್ಕಲಿಗೆ ಬಂದಿದೆ, ಮಲ್ಲಿಕರಹಾನ್ ದರ್ಗಾ. ನಾವು ಅದನ್ನು ಮಲ್ಲಿಕಾರ್ಜುನ ಸ್ವಾಮಿ ಅಂತಲೇ ನಾವು ಕರೆಯೋದು. ಹಾಗಾಗಿ ನಮ್ಮ ಏನು ಮುಸಲ್ಮಾನ್ ಬಾಂಧವರು ಈ ಸ್ಥಳದಲ್ಲಿ ನಮ್ಮನ್ನು ಎಲ್ಲ ಹಿಂದೂ ಬಾಂಧವರನ್ನ ಅವರು ಸ್ವಾಗತ ಮಾಡಿ, ಅವರು ಕೂಡ ನಮ್ಮ ವಿಘ್ನ ನಿವಾರಕ, ವಿಘ್ನ ವಿನಾಶಕ ಇವ್ರನ್ನ ಅವರು ಕೂಡ ಆಶೀರ್ವಾದ ತಗೊಳ್ಳೋದಕ್ಕೆ ಬಂದಿದ್ದಾರೆ. ಹಾಗಾಗಿ ನಮ್ಮ ಶಿರಾನಗರಕ್ಕೆ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನಾನು ಕೂಡ ಭಾವಿಸ್ತೇನೆ. ಈ ಒಂದು ವಾತಾವರಣದಲ್ಲಿ ನಾವೆಲ್ಲ ಸಂತೋಷದಿಂದ ವಿಘ್ನ ನಿವಾರಕ ಗಣೇಶನ ನಾವು ಸಂಪನ್ನಗೊಳಿಸೋಣ ಅಂತ ತಮ್ಮ ಮೂಲಕ ನಾವು ಕೇಳ್ಕೊ.